ನಮಸ್ಕಾರ ಸ್ನೇಹಿತರೆ, ಇತಿಹಾಸ ಮತ್ತು ಅದ್ಭುತ ವಾಸ್ತುಶಿಲ್ಪದ ಒಂದು ರೋಮಾಂಚಕಾರಿ ಜಗತ್ತಿಗೆ ನಿಮಗೆಲ್ಲ ಸ್ವಾಗತ. ಭಾರತದ ಅತಿ ದೊಡ್ಡ ಗುಮ್ಮಟಗಳಲ್ಲಿ ಒಂದಾದ ಗೋಲ್ ಗುಂಬಜ್ ಬಗ್ಗೆ ನೀವು ಕೇಳಿರಬಹುದು. ಆದರೆ ಇದರೊಳಗಿರುವ ಪಿಸುಮಾತಿನ ಗ್ಯಾಲರಿ ಮತ್ತು ಅದರ ರಹಸ್ಯ ನಿಮಗೆ ಗೊತ್ತಾ? ಬನ್ನಿ, ಇಂದಿನ ನಮ್ಮ ಪ್ರಯಾಣ ಕರ್ನಾಟಕದ ವಿಜಯಪುರದಲ್ಲಿರುವ ಈ ಅದ್ಭುತ ಸ್ಥಳದ ಕಡೆಗೆ. ಗೋಲ್ ಗುಂಬಜ್ ವಿಜಯಪುರದ ಒಂದು ಅದ್ಭುತ. ಇದನ್ನು ಹದಿನೇಳನೇ ಶತಮಾನದಲ್ಲಿ ಮಹಮ್ಮದ್ ಆದಿಲ್ ಶಾ ಅವರ ಸಮಾಧಿಯಾಗಿ ನಿರ್ಮಿಸಲಾಯಿತು. ಇದರ ಹೆಸರು ವೃತ್ತಾಕಾರದ ಗುಮ್ಮಟ ಎಂದರ್ಥ. ವಾಸ್ತುಶಿಲ್ಪದ ವೈಶಿಷ್ಟ್ಯಗಳು. ಈ ಕಟ್ಟಡವು ಇಸ್ಲಾಮಿಕ್ ಮತ್ತು ದ್ರಾವಿಡ ಶೈಲಿಯ ಮಿಶ್ರಣವನ್ನು ಹೊಂದಿದೆ. ಇದರ ಗುಮ್ಮಟವು ರೋಮ್ನಲ್ಲಿರುವ ಸೇಂಟ್ ಬೆಸಿಲಿಕಾ ನಂತರ ವಿಶ್ವದ ಎರಡನೇ ಅತಿ ದೊಡ್ಡ ಗುಮ್ಮಟವಾಗಿದೆ ಎಂದು ಹೇಳಲಾಗುತ್ತದೆ. ನಂಬಲಾಗದ ಸಂಗತಿಯೆಂದರೆ ಇಷ್ಟು ದೊಡ್ಡ ಗುಮ್ಮಟಕ್ಕೆ ಯಾವುದೇ ಆಧಾರ ಸ್ತಂಭಗಳಿಲ್ಲ. ಕಟ್ಟಡದ ನಾಲ್ಕು ಮೂಲೆಗಳಲ್ಲಿರುವ ಅಷ್ಟಭುಜಾಕೃತಿಯ ಗೋಪುರಗಳಿಂದ ಇಡೀ ವಿಜಯಪುರ ನಗರವನ್ನು ನೋಡಬಹುದು. ಪ್ರಮುಖ ಆಕರ್ಷಣೆ. ಆದರೆ ಗೋಲ್ ಗುಂಬಜ್ನ ನಿಜವಾದ ರಹಸ್ಯ ಅಡಗಿರುವುದು ಅದರ ಪಿಸುಮಾತಿನ ಗ್ಯಾಲರಿಯಲ್ಲಿ. ಇಲ್ಲಿ ನೀವು ನಿಧಾನವಾಗಿ ಪಿಸುಗುಟ್ಟಿದರೆ ನಿಮ್ಮ ಧ್ವನಿ ಇಡೀ ಗುಮ್ಮಟದ ಸುತ್ತ ಸುಮಾರು ಹನ್ನೆರಡು ಬಾರಿ ಪ್ರತಿಧ್ವನಿಸುತ್ತದೆ. ಇಲ್ಲಿನ ವಿಶಿಷ್ಟವಾದ ಧ್ವನಿ ವಿಜ್ಞಾನ ಅಕುಸ್ಟಿಕ್ಸ್ ನಿಜಕ್ಕೂ ಬೆರಗುಗೊಳಿಸುತ್ತದೆ. ತಲುಪುವ ವಿಧಾನ. ರೈಲು ಮೂಲಕ ಬಿಜಾಪುರ ರೈಲು ನಿಲ್ದಾಣದಿಂದ ಕೇವಲ ನಾಲ್ಕು ನಿಮಿಷಗಳ ದೂರದಲ್ಲಿದೆ. ಬಸ್ ಮೂಲಕ ಬಿಜಾಪುರ ಬಸ್ ನಿಲ್ದಾಣಕ್ಕೆ ಬಂದರೆ ಇಲ್ಲಿಂದ ಸುಲಭವಾಗಿ ತಲುಪಬಹುದು. ವಿಮಾನ ಮೂಲಕ ಹತ್ತಿರದ ವಿಮಾನ ನಿಲ್ದಾಣ ಬೆಳಗಾವಿ. ಅಲ್ಲಿಂದ ಟ್ಯಾಕ್ಸಿ ಮೂಲಕ ಪ್ರಯಾಣಿಸಬಹುದು. ಈ ಅದ್ಭುತ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಿ ಇದರ ಅನುಭವ ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.